ರಿಪ್ಲೈ ಮಾಡ್ರಿ.
ಏನಾಗಲ್ಲ, ಏನು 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 ಆಗೋದಿಲ್ಲ ಸರ್.
ಏನಾರ ಟೆಕ್ನಿಕಲ್ ಆಗಿ ಏನಾದ್ರು ಮಾಹಿತಿ ಕೊಡ್ತಾರೆ ಸರ್? ಹಾಂ ಸರ್,
ಈಗ ಏನು ಆಗ
ಸರ್, ಇವಾಗ ಟೆಕ್ನಿಕಲ್ ಆಗಿ ಬ್ರೀಫ್ ಮಾಡ್ಬೇಕಾಗ್ತದೆ ಈಗ ಆಕ್ಚುಲಿ
ಟೆಕ್ನಿಕಲ್ ಆಗಿ
ಕೇಳಿ ಕೇಳಿ ಕೇಳಿ
ಏನಂತ
ಹೇಳಕ್ಕೆ
ಈಗ ನಿಮಗೆ ಟೆಕ್ನಿಕಲ್ಲು ಸರ, ಈಗ ಟೆಕ್ನಿಕಲ್ ಅವ್ರು ಹೇಳಿದ ಪ್ರಕಾರ ಅಂದ್ರೆ ನೀರು ಹೋದ ಮೇಲೆನೆ ಮಾಡಬೇಕು ಅಂತ ಒಂದು ಪ್ರಯೋಗ. ಇನ್ನೂ ಒಂದು ಪ್ರಯೋಗ, ಪ್ರಯತ್ನ ಮಾಡೋಣ ಅನ್ನೋದು ಒಂದು ಪ್ರಯೋಗ. ಅವತ್ತಿದ್ದೂ ಹೇಳ್ತಾ ಇದ್ದೀನಿ ನಿಮ್ಗೆ. ನೀರು ಹೋದ್ಮೇಲೆ ನಾವು ಭಾಳ ಆರಾಮಾಗಿ ಕುಂದಿರ್ತೀವಿ. ಇದು ಒಂದು ನಾನು ಅದನ್ನೇ ಹೇಳಿದೆ, ಅವತ್ತಿದ್ದೂ ಹೇಳ್ತಾ ಇದ್ದೀನಿ. ನಮಗೆ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ದೊಡ್ಡ ಸಮಸ್ಯೆ ಅಲ್ಲ, ಆ ಎರೆಕ್ಷನ್ ಮಾಡೋದು ದೊಡ್ಡ ಚಾಲೆಂಜಿಂಗ್ ಸಬ್ಜೆಕ್ಟ್. ಅದನ್ನು ಒಂದು ಪ್ರಯತ್ನ ಮಾಡ್ತೀವಿ.
ಸರ್. ಈಗ ಕುಂದಿರ್ಸೋದು ಹೆಂಗೆ ಸರ್? ಈಗ ಯಾಕಂದ್ರೆ ಸರಪಳಿ ಕಟ್ಟಾಗಿದೆ ಸರ್, ಎರಡು ಕಡೆ ಕಟ್ಟಾಗಿದೆ. ಅದನ್ನ ಹೆಂಗ್ ಕುಂದಿರ್ತಾರೆ ಸರ್? ಇಂಟರ್ಲಾಕ್ ಹಾಕಿ ತಾತ್ಕಾಲಿಕವಾಗಿ ಕೂರಿಸ್ತಾರೋ ಅಥವಾ ಅದು ಮೇನ್ ಅಲ್ಲ ಸರ್ ಮ್ಯಾಟರ್.
ಇಲ್ಲ, ಇದು ತಾತ್ಕಾಲಿಕ. ನಾನು ನಿಮ್ಗೆ ಬಹಳ ಸ್ಪಷ್ಟವಾಗಿ ಅವತ್ತಿದ್ದು ಹೇಳಕತ್ತೀನಿ, ನೀವು ಯಾರು ಕೇಳ್ಕೊಳವಲ್ರಿ ಸರ್.
ಹೆಂಗ್ ಅಲ್ಲ ಸರ್, ಕೂರ್ಸೋದು ಹೆಂಗೆ ಸರ್? ನಿಮ್ಗೆ ಹೇಳಿರ್ಬೇಕಲ್ಲ ಅವರು.
ಈಗ ಅದನ್ನೇ ಹೇಳಿದ್ದೀವಿ, ತಾತ್ಕಾಲಿಕವಾಗನೇ ಕುಡಿಸೋದು.
ಇದ್ರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ ಟೆಕ್ನಿಕಲ್. ನಡೆದ ಪ್ರಯೋಗ ಅದ್ರ ಪ್ರೆಷರ್ ಎಷ್ಟಿರ್ತದೆ, ಅದ್ರ ಕ್ವಾಲಿಟಿ ನೀರು ಏನು
ಈಗ
ಅದನ್ನ ನಾವು 60
ಮಾಡ್ತಾರೆ, ಅದನ್ನ.
ಫೋರ್ಸ್ಗೆ.
ಫೀಟ್ ಉದ್ದ ಇದೆ, ಇದ್ರಾಗ 2 ಇತ್ತಾಗ 2 ಅಂದ್ರೆ 64. ಅದು ಟಿಂಟ್ ಮಾಡಿ ಒಂದು ಈ ಕಡೆ ಹಾಕೋದು, ಆಮೇಲೆ ಅದಾದ್ಮೇಲೆ ಕೆಳಗಿಳಿಸಿ ಮತ್ತೆ ಇದನ್ನೊಂದು ಈ ಕಡೆ ಹಾಕೋದು. ಟೆಕ್ನಿಕಲ್ ಇದೆ, ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ನೀವು ಎಲ್ಲ ಟೆಕ್ನಿಕಲ್ ಟೆಕ್ನಿಕಲ್ ಅಂದ್ರೆ ಕುಂದ್ರಸೋದು ಹೇಳಕ್ ಆಗಲ್ಲ
ಹಂಗಲ್ಲ ಸರ್,
ಹಂಗಲ್ಲ ಸರ್, ಈಗ ಪ್ರೆಷರ್ಗೆ ನೀವು ಏನು ಮಾಡ್ತೀರಿ, ಆ ಪ್ರೆಷರ್ ಎಷ್ಟಿದೆ, ಒಳಗಡೆ ಎಷ್ಟು ಪ್ರೆಷರ್ ಇದೆ, ಯಾವ ಥರ ನೀವು ಲೆಕ್ಕ ತಗೊಂತೀರಿ, ಅವ್ರು ಯಾವ ಥರ ತಂತ್ರ ಅಳವಡಿಸ್ತಾರೆ ಅಂತ ಬೇಕಾಗುತ್ತೆ ಸರ್.
ಸರ್. ಈಗ ಆ ಪ್ರೆಷರ್ಗೆ ಲೆಕ್ಕ ಹಾಕಿ ಕೇಳಿ ಅದನ್ನೇ ಅಲ್ಲಲ್ಲ, ಆ ಪ್ರೆಷರ್ಗೆನೆ ಲೆಕ್ಕ ಹಾಕಿ ಅಷ್ಟು ದಪ್ಪ ಇರುವಂತ ಇದನ್ನ ಮಟೀರಿಯಲ್ ಅನ್ನ 20 mm ನಾವು ಎಲ್ಲ ಪ್ಲಾನ್ ಮಾಡಿದ್ದೀವಿ.
ಎಷ್ಟು ಪ್ರೆಷರ್ ಎಷ್ಟಿದೆ ಸರ್? ವಾಟರ್ ಪ್ರೆಷರ್ ಎಷ್ಟಿದೆ ಒಳಗಡೆ?
ಅದಕ್ಕೆ ನಾಟಕರ ಬಿಡ್ರಿ, ಎಲ್ಲದನ್ನು ಹೇಳ್ಬೇಕು, ಎಲ್ಲದನ್ನು ಹೇಳಕ್ಕಾಗಲ್ಲ.
ಸರ್ ಈಗ ರಾಜ್ಯ
ಕೆಲವೊಂದು
ಸರ್ ಈಗ
ಸರ್, ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟ ಎದುರಿಸ್ತಿದೆ ಅನ್ನೋ ಕಾರಣ,
ಏನಾದ್ರು ಡಬಲ್ ಇರ್ಬೇಕಲ್ಲ ಸರ್.
ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟ ಎದುರಿಸ್ತಿದೆ ಅನ್ನೋ ಕಾರಣ ಕೆಲವೊಂದು ಪಂಚ
ಕೇಳ್ತಾರೆ. ಪ್ಲಾನ್ ಮ್ಯಾಗ ಕೂಡಿಸ್ತೀವಿ.
ಅದನ್ನೇ ಡ್ಯಾಮ್ ಹೇಳಿದ್ರೆ
ಗ್ಯಾರಂಟಿಗಳಲ್ಲಿ ಪರಿಷ್ಕರಣೆ ಮಾಡ್ಬೇಕಂತ ಕೆಲವೊಂದು
ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ನಿಮ್ಮ
ನಾನು ನಿನ್ನೆ ಮಾಧ್ಯಮದ ಮುಂದ ನನ್ನ ಆಫೀಸ್ನೊಳಗ ವಿಕಾಸಸೌಧದೊಳಗ ಎಲ್ಲ ಮಾಧ್ಯಮದವ್ರನ್ನ ಕರೆದು ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ.
ಅಪಸ್ವರ
ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, 5 ಗ್ಯಾರಂಟಿ ಯಾವುದೇ ಆರ್ಥಿಕ ಹೊರೆ ಇಲ್ಲ ನಮಗ.
ಕೆಲವೊಂದು ಸಚಿವರು ಹೇಳ್ತಿದ್ದಾರೆ ಪರಿಷ್ಕರಣೆ ಮಾಡ್ರಿ ಅಂತ.
ಈ ಅವ್ರಿಗೆ ಹೇಳ್ಬೋದು ಪರಿಷ್ಕರಣೆ ಮಾಡೋದಂತಂದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ನಾಯಕರು ಬಹಳ ಸ್ಪಷ್ಟವಾಗಿದೆ ಹೇಳಿದ್ದಾರೆ. ಪಂಚ ಗ್ಯಾರಂಟಿಯನ್ನ ಪರಿಷ್ಕರಣೆ ಮಾಡೋಂಥ ಈ ಸದ್ಯ ಪರಿಸ್ಥಿತಿಯೊಳಗೆ ಇಲ್ಲ.
ಅಭಿವೃದ್ಧಿ ಕುಂಠಿತ
ಅಭಿವೃದ್ಧಿ ಕುಂಠಿತ ಇಲ್ಲ, ಮಾಧ್ಯಮದ ಮಾತ್ರ ಅಭಿವೃದ್ಧಿ ಕುಂಠಿತ. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಮ್ಮ ರೋಡ್ ತರುವಂತ ತಂದಿದ್ದೀವಿ, ನಮ್ಮ ಕೆಲಸಕ್ಕೆ ಯಾವುದೇ ಪ್ರಗತಿಗೆ ಇದು ಆಗಿಲ್ಲ.
ಶಾಸಕರು ನಿಮ್ಮ
ಅದಕ್ಕೆ ನೀವು
ಅಲ್ಲ ಸರ್, ಈಗ ಕೆಲವು ಸಚಿವರು ಅಲ್ಲ ಸರ್,
ಬೇರೆ ಬೇರೆ
DCM ಅವರೇ ಹೇಳಿದಾರ, DCM ಅವರು ಹೇಳಿದಾರೆ ಸರ್.
ಸರ್ ಕೆಲವು ಸಚಿವರು ನಿಮ್ಮ ಸಚಿವರೇ ಹೇಳಿದ್ದಾರೆ.
ತೆರಿಗೆ ಕಟ್ಟೋರ್ಗೆ ಯಾಕೆ ಕೊಡ್ಬೇಕು ಅಂತ, ತೆರಿಗೆ ಕಟ್ಟೋರ್ಗೆ ಯಾಕೆ ಕೊಡ್ಬೇಕು ಅಂತ ಅಂದೆ ಸರ್.
ನಾನು ನಿಮ್ಗೊಂದು ಮಾತು ಹೇಳ, DCM ಅವರು, ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, KC Venugopal ಅವರು, ಸುರ್ಜೇವಾಲ ಅವರು ಎಲ್ಲರೂ ಕುಂತು ಇಂಟರ್ನಲ್ ಮೀಟಿಂಗು ಮುಖ್ಯಮಂತ್ರಿಗಳ ಕಚೇರಿಯೊಳಗೆ ಮಾಡಿದ್ದೀವಿ.
ಹೆಣ್ಮಕ್ಳು ನಿರ್ಮಕ್ಳು ಅಂತ ಹೇಳ್ಯಾರ ಅವಾಗ.
ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಏನು ಕೊಡ್ತಾ ಇದ್ದೀವಿ, ಮಧ್ಯಮ ವರ್ಗ, ಬಡತನದಲ್ಲಿರುವಂಥ ವರ್ಗಕ್ಕೆ ಭಾಳ ಉಪಯುಕ್ತವಾದಂಥ ಯೋಜನೆಗಳು. ಕೆಲವೊಂದಿಷ್ಟು ಸಲಹೆ ಕೊಡ್ತಾರೆ ನೋಡಿ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ತಗೊಂತಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರಿಗೆ ಗೃಹ ಜ್ಯೋತಿ ಇದೆ, ಅದನ್ನೆಲ್ಲ ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ಆದರೆ ಈ ಸದ್ಯದ ಮಟ್ಟಿಗೆ ಯಾರು ಬಡವರು ಅದಾರ, ಯಾರು ಕುತ್ಕೊಂಡಾರ ಸರ್, ನಾನು ಇನ್ನೂ ಒಂದು ಅರ್ಧ ತಾಸು ಕೊಡ್ತೀನಿ, ಆರಾಮ್ ಕೇಳಿ.
ಸರ್ ಸರ್ ಸರ್,
ಯಾರು ಬಡವರು ಅದಾರ, ಯಾರು ನಿರ್ಗತಿಕರು ಅದಾರ, ಯಾರಿಗೆ ಜೀವನ ನಡೆಸಲಿಕ್ಕೆ ಕಷ್ಟ ಇದೆ, ಅವ್ರಿಗೆ ಇವತ್ತ ಈ ಗ್ಯಾರಂಟಿ ಯೋಜನೆಯಿಂದ ಸಮೃದ್ಧವಾಗಿ, ಸಮಾಧಾನವಾಗಿ, ಆರಾಮಾಗಿ ಜೀವನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮಿತ್ರರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಗ್ಯಾರಂಟಿ ಯೋಜನೆ ಬಗ್ಗೆ ನಮಗಿರ್ಲಾರ ಸಮಸ್ಯೆ ನಿಮಗೆ ಬೇಡ.
ಸರ್, ಕೆಲವು ಸಚಿವರು ಹೇಳಿದಾರಲ್ಲ ಸರ್.
ಸರ್, ಈಗ
ಹಂಗೇನಾರು ಇದ್ರ
ಸರ್, ಕೆಲವು ಸಚಿವರು ಹೇಳಿದಾರಲ್ಲ ಸರ್ ನಾನು.
ಸರ್.
ಮಾಡ್ತೀನಿ, ಹಂಗೇನಾರು ಇದ್ರ ಮುಖ್ಯಮಂತ್ರಿಗಳೇ ಸ್ಪಷ್ಟಪಡಿಸ್ತಾರ. ನಮಗ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದಂತ ಸಂದೇಶ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮಾಧ್ಯಮದೊಳಗ ಗ್ಯಾರಂಟಿ ಯೋಜನೆ ಅದು ಬಡವರ ಯೋಜನೆ, ಅದು ಮಧ್ಯಮ ವರ್ಗದ ಯೋಜನೆ, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿ ಅಂತ ಹೇಳಿದ್ರೆ.